ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಒಂಬತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೊಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ನಾವು ಇವತ್ತು ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರನ್ನು ಬಿಡಿಸೋಣ. ಇಲ್ಲಿ ಪೈನ ಯಾವುದೇ ಬೆಲೆಯನ್ನು ಕೊಡದೇ ಇದ್ದಲ್ಲಿ ಪೈ ಈಕ್ವಲ್ ಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಎಂದು ಪರಿಗಣಿಸಿ. ಇದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಈ ಕೆಳಗಿನ ನೇರ ವೃತ್ತಪಾದ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇದು ತ್ರಿಜ್ಯ ಆರು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್, ಮತ್ತು ಎರಡನೇದು ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಎತ್ತರ ಹನ್ನೆರಡು ಸೆಂಟಿಮೀಟರ್. ಇವುಗಳನ್ನು ನಾವು ಶಂಕುವಿನ ಘನಫಲವನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿದು ಅಂತೇಳಿ ನೋಡೋಣ.
ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಅದರಲ್ಲಿ ಒಂದನೇದು ತ್ರಿಜ್ಯ ಆರು ಸೆಂಟಿಮೀಟರ್, ಎತ್ತರ ಏಳು ಸೆಂಟಿಮೀಟರ್. ಪರಿಹಾರ ಆರ್ ಈಕ್ವಲ್ ಟು ಆರು ಸೆಂಟಿಮೀಟರ್ ಮತ್ತು ಎಚ್ ಈಕ್ವಲ್ ಟು ಏಳು ಸೆಂಟಿಮೀಟರ್. ಇವಾಗ ನಾವು ನೇರ ವೃತ್ತಪಾದ ಶಂಕುವಿನ ಘನಫಲವನ್ನು ಕಂಡುಹಿಡಿಬೇಕು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ನೇರ ವೃತ್ತಪಾದ ಶಂಕುವಿನ ಘನಫಲದ ಸೂತ್ರ ಏನಿದೆ, ಒಂದು ಡಿವೈಡೆಡ್ ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. Equal to one divided by three into, ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಆವಾಗ ನಾವು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಬಳಸಬೇಕು. ನೆಕ್ಸ್ಟ್ ಇಂಟು, ಇಲ್ಲಿ ತ್ರಿಜ್ಯ ಆರ್ ಅಂದರೆ ಎಷ್ಟಿದೆ, ಆರು ಸೆಂಟಿಮೀಟರ್ ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ ಎಷ್ಟಿದೆ, ಏಳು ಇದೆ, ಹಾಗಾಗಿ ಇಂಟು ಏಳು. ಇವಾಗ ಇದು ಏಳು, ಈ ಏಳು ಕ್ಯಾನ್ಸಲ್ ಆಯಿತು. ಏಳು ಒಂದಲೇ ಸಾರಿ ಮೂರು ಒಂದಲೇ ಮೂರು ಎರಡಲೇ ಆರು, ಅಂದರೆ ಇಲ್ಲಿ ಏನು ಹೋಯಿತು, ಇಪ್ಪತ್ತೆರಡು ಮತ್ತು ಇಂಟು ಆರು ಇಂಟು ಎರಡು ಹೋಯಿತು. ಅಂದರೆ ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು ಇಂಟು ಆರು ಇಂಟು ಎರಡು ಅಂದರೆ ಹನ್ನೆರಡು. ನೆಕ್ಸ್ಟು ಇಪ್ಪತ್ತೆರಡು ಇಂಟು ಹನ್ನೆರಡು ಅಂದರೆ ಎರಡುನೂರ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ಅಂದರೆ ತ್ರಿಜ್ಯ ಆರು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್ ಇರುವ ಒಂದು ನೇರ ವೃತ್ತಪಾದ ಶಂಕುವಿನ ಘನಫಲ ಎರಡುನೂರ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಅದರಲ್ಲೇ ಎರಡನೇದು ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಎತ್ತರ ಹನ್ನೆರಡು ಸೆಂಟಿಮೀಟರ್. ಪರಿಹಾರ ಆರ್ ಈಕ್ವಲ್ ಟು ಎಷ್ಟಿದೆ, ಮೂರು ಪಾಯಿಂಟ್ ಐದು centimetre. Next H equal to ಹನ್ನೆರಡು ಸೆಂಟಿಮೀಟರ್. ನೇರ ವೃತ್ತಪಾದ ಶಂಕುವಿನ ಘನಫಲ ಸೂತ್ರ ಏನಿದೆ, ಒಂದು ಡಿವೈಡೆಡ್ ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. One divided by three into pi ಅಂದರೆ twenty two divided by seven into R ಅಂದರೆ ಎಷ್ಟಿದೆ, ತ್ರೀ ಪಾಯಿಂಟ್ ಫೈವ್ ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇದೆ, ಹಾಗಾಗಿ ಇದನ್ನ ತ್ರೀ ಪಾಯಿಂಟ್ ಫೈವ್ ಅಂತೇಳಿ ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ ಹನ್ನೆರಡು. ಇವಾಗ ಮತ್ತೆ ಇದನ್ನ ಕ್ಯಾನ್ಸಲ್ ಮಾಡೋಣ.
ಮೂರು ಒಂದಲೇ ಮೂರು, ಮೂರು ನಾಲ್ಕಲೇ ಹನ್ನೆರಡು, ನೆಕ್ಸ್ಟು ಏಳು ಒಂದಲೇ ಏಳು, ಇಲ್ಲಿ ಪಾಯಿಂಟ್ ಕೊಟ್ಟು ಮೂವತ್ತೈದು ಆಯಿತು, ಏಳು ಐದಲೇ ಮೂವತ್ತೈದು. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಉಳಿತು? ಇಪ್ಪತ್ತೆರಡು ಇಂಟು ಇದು ಜೀರೋ ಪಾಯಿಂಟ್ ಫೈವ್ ಅಂದರೆ ನಾನು ಐದು ಡಿವೈಡೆಡ್ ಬೈ ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಮೂರು ಪಾಯಿಂಟ್ ಐದು ಅಂದರೆ ಮೂವತ್ತೈದು ಡಿವೈಡೆಡ್ ಬೈ ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ನಾಲ್ಕು. ಇವಾಗ ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಹನ್ನೊಂದಲೇ ಇಪ್ಪತ್ತೆರಡು. ನೆಕ್ಸ್ಟ್ ಇಲ್ಲಿ ಐದು ಎರಡಲೇ ಹತ್ತು, ಐದು ಏಳೆ ಮೂವತ್ತೈದು, ನೆಕ್ಸ್ಟ್ ಎರಡು ಒಂದಲೇ ಎರಡು, ಇಲ್ಲಿ ಎರಡು ಎರಡಲೇ ನಾಲ್ಕು. ಇಲ್ಲಿ ಏನು ಉಳಿತಂದರೆ ಅಂಶದಲ್ಲಿ ಹನ್ನೊಂದು ಇಂಟು ಏಳು ಇಂಟು ಎರಡು ಉಳಿತು. ಅಂದರೆ ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಹನ್ನೊಂದಲೇ ಏನಾಗುತ್ತೆ ಒಂದುನೂರ ಐವತ್ನಾಲ್ಕು ಆಗುತ್ತದೆ. ಅಂದರೆ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಎತ್ತರ ಹನ್ನೆರಡು ಸೆಂಟಿಮೀಟರ್ ಇರುವ ಒಂದು ನೇರ ವೃತ್ತಪಾದ ಶಂಕುವಿನ ಘನಫಲ ಒಂದು ನೂರ ಐವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಶಂಕುವಿನಾಕಾರದ ಪಾತ್ರೆಯ ಸಾಮರ್ಥ್ಯವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ. ಇದರಲ್ಲಿ ಒಂದನೇದು ತ್ರಿಜ್ಯ ಏಳು ಸೆಂಟಿಮೀಟರ್, ಓರೆ ಎತ್ತರ ಇಪ್ಪತ್ತೈದು ಸೆಂಟಿಮೀಟರ್. ನೆಕ್ಸ್ಟ್ ಇದರಲ್ಲಿ ಎರಡನೇದು ಎತ್ತರ ಹನ್ನೆರಡು ಸೆಂಟಿಮೀಟರ್, ಓರೆ ಎತ್ತರ ಹದಿಮೂರು ಸೆಂಟಿಮೀಟರ್. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಅದರಲ್ಲಿ ಒಂದನೇದು ತ್ರಿಜ್ಯ ಏಳು ಸೆಂಟಿಮೀಟರ್, ಓರೆ ಎತ್ತರ ಇಪ್ಪತ್ತೈದು ಸೆಂಟಿಮೀಟರ್. ಇಲ್ಲಿ ತ್ರಿಜ್ಯ ಅಂದರೆ ಆರು ಈಕ್ವಲ್ ಟು ಏಳು ಸೆಂಟಿಮೀಟರ್ ಆಗುತ್ತೆ. ನೆಕ್ಸ್ಟ್ ಓರೆ ಎತ್ತರ ಎಲ್ ಈಕ್ವಲ್ ಟು ಇಪ್ಪತ್ತೈದು ಸೆಂಟಿಮೀಟರ್. ನಾವು ಶಂಕುವಿನ ಘನಫಲವನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಎತ್ತರ ಅಂದರೆ ಎಚ್ ವ್ಯಾಲ್ಯೂ ಬೇಕು. ಹಾಗಾಗಿ ಇಲ್ಲಿ ನಾವು ಎಚ್ ಅನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋಣ. H equal to square root of L square minus R square ಆಗುತ್ತದೆ. ಇದರಲ್ಲಿ ಎಲ್ ಮತ್ತು ಆರ್ ಬೆಲೆಗಳನ್ನು ತುಂಬೋಣ. Equal to square root of L ಅಂದರೆ ಇಪ್ಪತ್ತೈದು ಇದೆ, ಇಪ್ಪತ್ತೈದು ಸ್ಕ್ವೇರ್ ಮೈನಸ್ ಆರ್ ಅಂದರೆ ಏಳು ಇದೆ, ಏಳು ಸ್ಕ್ವೇರ್ ಆಗುತ್ತದೆ. Next equal to square root of ಇಪ್ಪತ್ತೈದು ಸ್ಕ್ವೇರ್ ಅಂದರೆ ಆರುನೂರ ಇಪ್ಪತ್ತೈದು ಮೈನಸ್ ಏಳು ಸ್ಕ್ವೇರ್ ಅಂದರೆ ನಲವತ್ತೊಂಬತ್ತು. ಇವಾಗ ಆರುನೂರ ಇಪ್ಪತ್ತೈದರಲ್ಲಿ ನಲವತ್ತೊಂಬತ್ತನ್ನು ಕಳೆದಾಗ ನಮಗೆ ಐದುನೂರ ಎಪ್ಪತ್ತಾರು ಬರುತ್ತದೆ. ಇವಾಗ ಈ ಐದುನೂರ ಎಪ್ಪತ್ತಾರರ ವರ್ಗಮೂಲ ಏನಾಗುತ್ತಂದರೆ ಇಪ್ಪತ್ನಾಲ್ಕು ಆಗುತ್ತದೆ. ಹಾಗಾಗಿ ಎಚ್ ಈಕ್ವಲ್ ಟು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ಇವಾಗ ಶಂಕುವಿನ ಘನಫಲದ ಸೂತ್ರ ನಿಮಗೆ ಆಲ್ರೆಡಿ ಗೊತ್ತಿದೆ, ಒಂದು ಡಿವೈಡೆಡ್ ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಅಂತೇಳಿ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಒಂದು ಡಿವೈಡೆಡ್ ಬೈ ಮೂರು ಇಂಟು ಎಚ್ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಅಂದರೆ ನೋಡ್ರಿ ಇಲ್ಲಿ ಏಳಿದೆ. ಹಾಗಾಗಿ ಇದು ಆರ್ ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ ಇಪ್ಪತ್ನಾಲ್ಕು. ಇವಾಗ ಇಲ್ಲಿ ಇದು ಏಳು, ಇದು ಏಳು ಕ್ಯಾನ್ಸಲ್ ಆಯಿತು. ಮೂರು ಒಂದ್ಲೆ ಮೂರು ಎಂಟ್ಲೆ ಇಪ್ಪತ್ನಾಲ್ಕು. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಉಳಿತು? ಇಪ್ಪತ್ತೆರಡು ಇಂಟು ಏಳು ಇಂಟು ಎಂಟು ಉಳಿತು. ಇವಾಗ ಇಪ್ಪತ್ತೆರಡು ಇಂಟು ಏಳು ಇಂಟು ಎಂಟು ಮಾಡಿದಾಗ ನಮಗೆ ಒಂದು ಸಾವಿರದ ಏಳ್ನೂರ ಮೂವತ್ತೆರಡು ಬರುತ್ತದೆ. ಅಂದರೆ ತ್ರಿಜ್ಯ ಏಳು ಸೆಂಟಿಮೀಟರ್, ಓರೆ ಎತ್ತರ ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದ್ದಾಗ ಶಂಕುವಿನ ಘನಫಲ ಒಂದು ಸಾವಿರದ ಏಳ್ನೂರ ಮೂವತ್ತೆರಡು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟ್ ಅವ್ರು ಏನು ಕೊಟ್ಟಿದ್ದಾರೆ ಅಂದರೆ ಒಂದು ಸಾವಿರ ಸೆಂಟಿಮೀಟರ್ ಕ್ಯೂಬ್ನಲ್ಲಿ ಹಿಡಿಸುವ ನೀರು ಎಷ್ಟಾಗಿರ್ತದೆ ಅಂದರೆ ಒಂದು ಲೀಟರ್ ಆಗಿರುತ್ತದೆ. ಹಾಗಾಗಿ ಒಂದು ಸಾವಿರದ ಏಳ್ನೂರ ಮೂವತ್ತೆರಡು ಸೆಂಟಿಮೀಟರ್ ಕ್ಯೂಬ್ನಲ್ಲಿ ಹಿಡಿಸುವ ನೀರು ಈಕ್ವಲ್ ಟು ಏನಾಗುತ್ತೆ ಅಂದರೆ ಒಂದು ಡಿವೈಡೆಡ್ ಬೈ ಸಾವಿರ ಇಂಟು ಒಂದು ಸಾವಿರದ ಏಳ್ನೂರ ಮೂವತ್ತೆರಡು ಆಗುತ್ತದೆ. ಇವಾಗ ಇದನ್ನ ನಾನು ಒಂದು ಸಾವಿರದ ಏಳ್ನೂರ ಮೂವತ್ತೆರಡು ಡಿವೈಡೆಡ್ ಬೈ ಒಂದು ಸಾವಿರ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಮೂರು ಜೀರೋ ಇದಾವು, ಅಂದರೆ ಇಲ್ಲಿ ಮೂರು ಸಂಖ್ಯೆಗಳನ್ನ ಬಿಟ್ಟು ನಾವು ಒಂದು ಪಾಯಿಂಟ್ ಕೊಡಬೇಕು. ಆವಾಗ ಒಂದು ಪಾಯಿಂಟ್ ಎರಡು ಮೂರು ಎರಡು ಲೀಟರ್ ಆಗುತ್ತದೆ. ಆದ್ದರಿಂದ ಶಂಕುವಿನಾಕಾರದ ಪಾತ್ರೆಯ ಸಾಮರ್ಥ್ಯವು ಒಂದು ಪಾಯಿಂಟ್ ಎರಡು ಮೂರು ಎರಡು ಲೀಟರ್ ಆಗಿದೆ. ಇದರಲ್ಲಿ ಎರಡನೇದು ಎತ್ತರ ಹನ್ನೆರಡು ಸೆಂಟಿಮೀಟರ್, ಓರೆ ಎತ್ತರ ಹದಿಮೂರು ಸೆಂಟಿಮೀಟರ್. ಅಂದರೆ ಎತ್ತರ ಅಂದರೆ ಎಚ್ ಈಕ್ವಲ್ ಟು ಹನ್ನೆರಡು centimetre, next L equal to ಹದಿಮೂರು ಸೆಂಟಿಮೀಟರ್ ಆಗುತ್ತದೆ. ಇವಾಗ ನಾವು ಶಂಕುವಿನ ಘನಫಲವನ್ನು ಕಂಡುಹಿಡಿಯಬೇಕಂದ್ರೆ ನಮಗೆ ತ್ರಿಜ್ಯದ ಬೆಲೆ ಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ನಾವು ಮೊದಲು ತ್ರಿಜ್ಯ ಆರನ್ನು ಕಂಡುಹಿಡ್ಕೊಳ್ಳೋಣ. ಅಂದರೆ ಆರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ square root of L square minus H square ಆಗುತ್ತದೆ. ಈಕ್ವಲ್ ಟು ಇವಾಗ ಎಲ್ ಮತ್ತು ಎಚ್ ಬೆಲೆಗಳನ್ನ ಇದರಲ್ಲಿ ಆದೇಶಿಸೋಣ. ಆವಾಗ ಸ್ಕ್ವೇರ್ ರೂಟ್ ಆಫ್ ಎಲ್ ಅಂದರೆ ಹದಿಮೂರು ಹೋಲ್ ಸ್ಕ್ವೇರ್ ಮೈನಸ್ ಎಚ್ ಅಂದರೆ ಹನ್ನೆರಡು ಹೋಲ್ ಸ್ಕ್ವೇರ್ ಆಗುತ್ತದೆ. ಇವಾಗ equal to square root of ಹದಿಮೂರು ಸ್ಕ್ವೇರ್ ಅಂದರೆ ಒಂದು ನೂರ ಅರವತ್ತೊಂಬತ್ತು ಮೈನಸ್ ಹನ್ನೆರಡು ಸ್ಕ್ವೇರ್ ಅಂದರೆ ಒಂದು ನೂರ ನಲವತ್ನಾಲ್ಕು ಆಗುತ್ತದೆ. ಇವಾಗ ಒಂದು ನೂರ ಅರವತ್ತೊಂಬತ್ತರಲ್ಲಿ ಒಂದು ನೂರ ನಲವತ್ನಾಲ್ಕನ್ನು ಕಳೆದಾಗ ನಮಗೆ ಇಪ್ಪತ್ತೈದು ಬರುತ್ತದೆ. ಅಂದರೆ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ತೈದು ಆಯಿತು. ಇವಾಗ ಇಪ್ಪತ್ತೈದರ ವರ್ಗಮೂಲ ಏನಾಗುತ್ತೆ ಅಂದರೆ ಐದಾಗತ್ತೆ. ಹಾಗಾಗಿ ತ್ರಿಜ್ಯ ಆರ್ ಈಕ್ವಲ್ ಟು ಐದು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಶಂಕುವಿನ ಘನಫಲದ ಸೂತ್ರ ನಿಮಗೆ ಆಲ್ರೆಡಿ ಗೊತ್ತಿದೆ, ಒಂದು ಡಿವೈಡೆಡ್ ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಒಂದು ಡಿವೈಡೆಡ್ ಬೈ ಮೂರು ಇಂಟು ಪೈ ಅಂದರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಇಂಟು ಆರ್ ಅಂದರೆ ಎಷ್ಟು ಬಂದಿದೆ? ಐದು ಬಂದಿದೆ. ಇಲ್ಲಿ ಆರ್ ಸ್ಕ್ವೇರ್ ಇದೆ, ಹಾಗಾಗಿ ಎರಡು ಸಲ ಐದನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಎಚ್ ಅಂದರೆ ಎಷ್ಟಿದೆ? ಹನ್ನೆರಡಿದೆ. ಇವಾಗ ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು. ಅಂದರೆ ಇಲ್ಲಿ ಅಂಶದಲ್ಲಿ ಏನಾಯಿತು? ಇಪ್ಪತ್ತೆರಡು ಇಂಟು ಐದು ಇಂಟು ಐದು ಅಂದರೆ ಇಪ್ಪತ್ತೈದು. ನೆಕ್ಸ್ಟ್ ಇಂಟು ಇಲ್ಲಿ ನಾಲ್ಕು ಬಂದಿದೆ, ನಾಲ್ಕು. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? ಏಳು ಇದೆ, ಹಾಗಾಗಿ ಏಳು ಅಂತೇಳಿ ಬರ್ಕೊಂಡಿದ್ದೀನಿ.
ನೆಕ್ಸ್ಟ್ ಈಕ್ವಲ್ ಟು ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು, ಇಪ್ಪತ್ತೈದು ಇಂಟು ನಾಲ್ಕು ಅಂದರೆ ನೂರು ಆಗುತ್ತದೆ. ನೆಕ್ಸ್ಟು ಛೇದದಲ್ಲಿ ಏಳು ಇದೆ, ಹಾಗಾಗಿ ಡಿವೈಡೆಡ್ ಬೈ ಏಳು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಪ್ಪತ್ತೆರಡು ಇಂಟು ನೂರು ಅಂದರೆ ಎರಡು ಸಾವಿರದ ಎರಡುನೂರು ಆಗುತ್ತೆ. ನೆಕ್ಸ್ಟು ಡಿವೈಡೆಡ್ ಬೈ ಏಳು. ಇವಾಗ ಈ ಎರಡು ಸಾವಿರದ ಎರಡುನೂರನ್ನು ಏಳರಿಂದ ಭಾಗಿಸಿದಾಗ ನಮಗೆ ಮೂರುನೂರ ಹದಿನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಬರುತ್ತದೆ. ಅಂದರೆ ಶಂಕುವಿನ ಘನಫಲ ಮೂರುನೂರ ಹದಿನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ಇವಾಗ ನಮಗೆ ಇದನ್ನು ಸೆಂಟಿಮೀಟರ್ ಕ್ಯೂಬನ್ನು ನಮಗೆ ಲೀಟರ್ನಲ್ಲಿ ಕನ್ವರ್ಟ್ ಮಾಡಂತ ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ನಾವು ಡಿವೈಡೆಡ್ ಬೈ ಡೈರೆಕ್ಟಾಗಿ ಮಾಡ್ಕೋಬೋದು. ಡಿವೈಡೆಡ್ ಬೈ ತೌಸಂಡ್ ಮಾಡಿದ್ರೆ ನಮಗೆ ಲೀಟರ್ನಲ್ಲಿ ಕನ್ವರ್ಟ್ ಆಗುತ್ತೆ. ಇದನ್ನೇ ವಾಕ್ಯ ರೂಪದಲ್ಲಿ ಯಾವ ರೀತಿ ಬರ್ಕೋದಂದ್ರೆ, ಸಾವಿರ ಸೆಂಟಿಮೀಟರ್ ಕ್ಯೂಬ್ ಪಾತ್ರೆಯಲ್ಲಿ ಹಿಡಿಸುವ ನೀರು ಒಂದು ಲೀಟರ್ ಆದರೆ ಮೂರುನೂರ ಹದಿನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಸೆಂಟಿಮೀಟರ್ ಕ್ಯೂಬ್ ಪಾತ್ರೆಯಲ್ಲಿ ಹಿಡಿಸುವ ನೀರು ಈಕ್ವಲ್ ಟು ಮೂರುನೂರ ಹದಿನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಡಿವೈಡೆಡ್ ಬೈ ಸಾವಿರ ಆಗುತ್ತದೆ. ಇವಾಗ ಇದು ಮೂರುನೂರ ಹದಿನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಎರಡು ಒಂಬತ್ತನ್ನು ನಾವು ಸಾವಿರದಿಂದ ಭಾಗಿಸಿದಾಗ ನಮಗೆ ಜೀರೋ ಪಾಯಿಂಟ್ ಮೂರು ಒಂದು ನಾಲ್ಕು ಎರಡು ಒಂಬತ್ತು ಆಗುತ್ತದೆ. ಅಂದರೆ ಇದು ಲೀಟರ್ನಲ್ಲಿ ಕನ್ವರ್ಟ್ ಆಯಿತು. ಇವಾಗ ಇದನ್ನ ನಾವು ಇಲ್ಲಿ ಒಂಬತ್ತಿದೆ, ಇದನ್ನ ರೌಂಡ್ ಫಿಗರ್ ಮಾಡಿದಾಗ ನಮಗೆ ಇದು ಎರಡು ಇದ್ದದ್ದು ಏನಾಗುತ್ತೆ, ಮೂರಾಗುತ್ತೆ. ಹಾಗಾಗಿ ಜೀರೋ ಪಾಯಿಂಟ್ ಮೂರು ಒಂದು ನಾಲ್ಕು ಮೂರು ಲೀಟರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು. ಒಂದು ಶಂಕುವಿನ ಎತ್ತರ ಹದಿನೈದು ಸೆಂಟಿಮೀಟರ್ ಇದೆ. ಅದರ ಘನಫಲವು ಒಂದು ಸಾವಿರದ ಐದುನೂರ ಎಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಅದರ ಪಾದದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ ಈಕ್ವಲ್ ಟು ಮೂರು ಪಾಯಿಂಟ್ ಒಂದು ನಾಲ್ಕು ಉಪಯೋಗಿಸಿ. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಮೊದಲು ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಶಂಕುವಿನ ಎತ್ತರ ಎಚ್ ಈಕ್ವಲ್ ಟು ಹದಿನೈದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ನೆಕ್ಸ್ಟು ಶಂಕುವಿನ ಘನಫಲ ಈಕ್ವಲ್ ಟು ಒಂದು ಸಾವಿರದ ಐದುನೂರ ಎಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಆವಾಗ ನಾವು ತ್ರಿಜ್ಯ ಆರನ್ನು ಕಂಡುಹಿಡಿಬೇಕು. ಆಲ್ರೆಡಿ ನಮಗೆ ಗೊತ್ತಿದೆ ಶಂಕುವಿನ ಘನಫಲದ ಸೂತ್ರ ಏನಿದೆ, one divided by three into pi r square h ಅಂತೇಳಿ. ಇವಾಗ ಇವುಗಳ ಬೆಲೆಗಳನ್ನು ಇದರಲ್ಲಿ ಆದೇಶಿಸೋಣ. ಶಂಕುವಿನ ಘನಫಲ ಏನಿದೆ ಒಂದು ಸಾವಿರದ ಐದುನೂರ ಎಪ್ಪತ್ತು ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಮೂರು ಇಂಟು ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಪೈ ಬೆಲೆ ಅಂತೇಳಿ, ಅದು ಎಷ್ಟಿದೆ ಮೂರು ಪಾಯಿಂಟ್ ಒಂದು ನಾಲ್ಕು ಇದೆ. ನೆಕ್ಸ್ಟ್ ಇಂಟು ಆರ್ ಸ್ಕ್ವೇರ್ಗೆ ಆರ್ ಸ್ಕ್ವೇರ್ ಇಂಟು ಎಚ್ ಅಂದರೆ ಹದಿನೈದು. ಇವಾಗ ಇಲ್ಲಿ ಮೂರು ಅಂದರೆ ಮೂರು, ಮೂರೈದಲೇ ಹದಿನೈದು. ನೆಕ್ಸ್ಟ್ ಏನಾಗುತ್ತಂದರೆ ಒಂದು ಸಾವಿರದ ಐದುನೂರ ಎಪ್ಪತ್ತು ಇಂಟು ಈ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ಮೂರುನೂರ ಹದಿನಾಲ್ಕು ಡಿವೈಡೆಡ್ ಬೈ ನೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಇಲ್ಲಿ ಆರ್ ಸ್ಕ್ವೇರ್ಗೆ ಆರ್ ಸ್ಕ್ವೇರು ಇಂಟು ಇಲ್ಲಿ ಎಷ್ಟು ಬಂದಿದೆ ಐದು. ಇವಾಗ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ, ಕ್ಯಾನ್ಸಲ್ ಮಾಡೋಣ. ಐದು ಅಂದರೆ ಐದು, ಐದು ಎರಡಲೇ ಹತ್ತು, ಜೀರೋ ಜೀರೋ. ನೆಕ್ಸ್ಟು ಎರಡು ಐದಲೇ ಸಾರಿ ಎರಡು ಹತ್ತಲೇ ಇಪ್ಪತ್ತು, ಎರಡು ಒಂದಲೇ ಎರಡು, ಹನ್ನೊಂದು ಆಯಿತು. ಎರಡು ಐದಲೇ ಹತ್ತು, ನೆಕ್ಸ್ಟು ಹದಿನಾಲ್ಕು ಆಯಿತು. ಎರಡು ಏಳೆ ಹದಿನಾಲ್ಕು ಆಯಿತು. ಇವಾಗ ಒಂದು ಸಾವಿರದ ಐದುನೂರ ಎಪ್ಪತ್ತು ಈಕ್ವಲ್ ಟು ಇಲ್ಲಿ ಅಂಶದಲ್ಲಿ ಏನು ಉಳಿದಿದೆ? ಒಂದುನೂರ ಐವತ್ತೇಳು ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? ಹತ್ತಿದೆ. ನೆಕ್ಸ್ಟ್ ಇಂಟು ಇಲ್ಲಿ ಏನಿದೆ? ಆರ್ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಹತ್ತು ಭಾಗಾಕಾರ ಇದ್ದದ್ದು ಈ ಕಡೆ ಹೋದರೆ ಏನಾಗುತ್ತೆ? ಗುಣಾಕಾರ ಆಗುತ್ತೆ. ನೆಕ್ಸ್ಟು ಇದು ಗುಣಾಕಾರ ಇದ್ದದ್ದು ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಸಾವಿರದ ಐದುನೂರ ಎಪ್ಪತ್ತು ಇಂಟು ಹತ್ತು ಡಿವೈಡೆಡ್ ಬೈ ಒಂದುನೂರ ಐವತ್ತೇಳು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಈಕ್ವಲ್ ಟು ಏನಾಗುತ್ತೆ? ಆರ್ ಸ್ಕ್ವೇರ್ ಆಗುತ್ತದೆ. ಇವಾಗ ಒಂದುನೂರ ಐವತ್ತೊಂದು ಒಂದಲೇ ಒಂದು ನೂರ ಐವತ್ತ ಹತ್ತಲೇ ಎಷ್ಟಾಗುತ್ತಂದರೆ ಒಂದು ಸಾವಿರದ ಐದುನೂರ ಎಪ್ಪತ್ತು ಆಗುತ್ತದೆ. ಅಂದರೆ ಇಲ್ಲಿ ಏನು ಹೋಯಿತು? ಹತ್ತು ಮತ್ತು ಹತ್ತು ಹೋಯಿತು. ಹತ್ತು ಇಂಟು ಹತ್ತು ಅಂದರೆ ನೂರು, ನೂರು ಈಕ್ವಲ್ ಟು ಆರ್ ಸ್ಕ್ವೇರ್ ಆಗುತ್ತದೆ. ಅವಾಗ ನೂರರ ವರ್ಗಮೂಲ ಏನಾಗುತ್ತೆ? ಹತ್ತಾಗತ್ತೆ. ಹಾಗಾಗಿ ತ್ರಿಜ್ಯ ಆರ್ ಈಕ್ವಲ್ ಟು ಹತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು. ಎತ್ತರ ಒಂಬತ್ತು ಇರುವ ನೇರ ವೃತ್ತಪಾದ ಶಂಕುವಿನ ಘನಫಲವು ನಲವತ್ತೆಂಟು ಪೈ ಸೆಂಟಿಮೀಟರ್ ಕ್ಯೂಬ್ ಇದ್ದರೆ ಅದರ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಮೊದಲು ಇಲ್ಲಿ ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಶೈಲಿ ಶಂಕುವಿನ ಎತ್ತರ ಎಚ್ ಈಕ್ವಲ್ ಟು ಒಂಬತ್ತು ಸೆಂಟಿಮೀಟರ್ ಇದೆ ಮತ್ತು ಶಂಕುವಿನ ಘನಫಲ ಈಕ್ವಲ್ ಟು ನಲವತ್ತೆಂಟು ಪೈ ಸೆಂಟಿಮೀಟರ್ ಕ್ಯೂಬ್ ಇದೆ. ಇವಾಗ ನಾವು ಶಂಕುವಿನ ಪಾದದ ವ್ಯಾಸ ಡಿ ಅನ್ನು ಕಂಡುಹಿಡಿಬೇಕು. ವ್ಯಾಸವನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆ ನಾವು ತ್ರಿಜ್ಯವನ್ನು ಕಂಡುಹಿಡಿಯೋಣ. ನಮಗೆ ಆಲ್ರೆಡಿ ಗೊತ್ತಿದೆ ಶಂಕುವಿನ ಘನಫಲ ಸೂತ್ರ ಏನಿದೆ, ಒಂದು ಡಿವೈಡೆಡ್ ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಅಂತೇಳಿ. ಇವಾಗ ಶಂಕುವಿನ ಘನಫಲವನ್ನು ಕೊಟ್ಟಿದ್ದಾರೆ, ನಲವತ್ತೆಂಟು ಪೈ ಇದೆ, equal to one divided by three into pi into R square into H ಅಂದ್ರೇನು ಒಂಬತ್ತು. ಇಲ್ಲಿ ಈ ಪೈ ಈ ಪೈ ಕ್ಯಾನ್ಸಲ್ ಆಗಿ ನೆಕ್ಸ್ಟು ಮೂರು ಒಂದೇ ಮೂರು, ಮೂರು ಮೂರಲೆ ಒಂಬತ್ತು, ಅಂದರೆ ಇಲ್ಲಿ ಏನು ಉಳಿತು ನಲವತ್ತೆಂಟು ಈಕ್ವಲ್ ಟು ಇಲ್ಲಿ ಏನು ಉಳಿದಿದೆ, ಇಲ್ಲಿ ಮೂರಿದೆ, ನೆಕ್ಸ್ಟ್ ಇಲ್ಲಿ ಆರ್ ಸ್ಕ್ವೇರ್ ಇದೆ, ಅಂದರೆ ಮೂರು ಆರ್ ಸ್ಕ್ವೇರ್ ಆಯಿತು. ನೆಕ್ಸ್ಟು ಇದು ಮೂರು ಇಲ್ಲಿ ಗುಣಾಕಾರ ಇದ್ದದ್ದು ಈ ಕಡೆ ಬಂದರೆ ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ನಲವತ್ತೆಂಟು ಡಿವೈಡೆಡ್ ಬೈ ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. Next equal to R square. ಇವಾಗ ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು, ಒಂದು ಉಳಿತು ಹದಿನೆಂಟು ಆಯಿತು, ಮೂರು ಆರ್ಲೆ ಹದಿನೆಂಟು, ಅಂದರೆ ಆರ್ ಸ್ಕ್ವೇರ್ ಈಕ್ವಲ್ ಟು ಹದಿನಾರು ಆಗುತ್ತದೆ. ಇವಾಗ ಹದಿನಾರರ ವರ್ಗಮೂಲ ಏನಾಗುತ್ತಂದರೆ ಹದಿನಾಲ್ಕು, ಅಂದರೆ ತ್ರಿಜ್ಯ ಆರ್ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ವ್ಯಾಸ ಡಿ ಈಕ್ವಲ್ ಟು ಏನಿದೆ ಸೂತ್ರ ಎರಡು ಆರ್ ಅಂತ ಇದೆ. ಇವಾಗ ಆಲ್ರೆಡಿ ಆರ್ ಅನ್ನು ಕಂಡು ಹಿಡ್ಕೊಂಡಿದ್ದೀವಿ ನಾವು, ಹಾಗಾಗಿ ಈಕ್ವಲ್ ಟು ಎರಡು ಇಂಟು ಆರ್ ಅಂದರೆ ನಾಲ್ಕು, ಅಂದರೆ ಎರಡು ಇಂಟು ನಾಲ್ಕು ಅಂದರೆ ಎಂಟು ಆಗುತ್ತದೆ. ಅಂದರೆ ವ್ಯಾಸ ಈಕ್ವಲ್ ಟು ಎಂಟು ಸೆಂಟಿಮೀಟರ್ ಆಗುತ್ತದೆ. ಅಂದರೆ ಶಂಕುವಿನ ಪಾದದ ವ್ಯಾಸ ಎಂಟು ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ನಾಲ್ಕು ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.